ಡ್ರೋನ್ ಪ್ರತಾಪ್ ಅವರ ತಂದೆ ಇದೀಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಾಗಿದೆ. ಬಹಳಷ್ಟು ಖುಷಿಯಾಗಿದೆ. ಬಹಳಷ್ಟು ಅದ್ಭುತವಾದಂಥ ಸಂಭ್ರಮ, ಅದ್ಭುತವಾದಂಥ ಕ್ಷಣವನ್ನು ಕೂಡ ಕಳೀತಾ ಇದ್ದಾರೆ ತಂದೆಯೊಟ್ಟಿಗೆ ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಫ್ಯಾನ್ಸ್ಗಳು ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ನೀವು ಕೂಡ ಎಂಜಾಯ್ ಮಾಡಿದ್ರ? ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟನಾ? ಸಾಕಷ್ಟು ಪೇರೆಂಟ್ಸ್ಗಳು ಕೂಡ ಬರ್ತಾರೆ. ಅದೇ ರೀತಿ ಡ್ರೋನ್ ಪ್ರತಾಪ್ ತಂದೆಯು ಕೂಡ ಮನೆಗೆ ಕರ್ಸ್ಕೊಂಡಿದ್ದಾರೆ. ಹೀಗಾಗಿ ಬಹಳಷ್ಟು ಅದ್ಭುತವಾದಂತಹ ಕ್ಷಣವನ್ನ ಡ್ರೋನ್ ಪ್ರತಾಪ್ ತಂದೆಯೊಟ್ಟಿಗೆ ಕಳೀತಾರೆ. ತುಂಬಾ ವರ್ಷಗಳಾಗೋಗಿತ್ತು ಬಿಡಿ ಡ್ರೋನ್ ಪ್ರತಾಪ್ ಅವರು ಮುಖಕ್ಕೆ ಮುಖ ಕೊಟ್ಟು ಮಾತನಾಡಿ. ಹೀಗಾಗಿ ಕ್ಷಮೆಯನ್ನು ಕೇಳ್ತಾರೆ, ಕಾಲಿಗೆ ಬೀಳ್ತಾರೆ, ನನ್ನನ್ನು ಕ್ಷಮಿಸುವಪ್ಪ ಅಂತಾರೆ. ನನ್ನ ಮಗ ನನಗೆ ಯಾವಾಗಲೂ ಕೂಡ ಹೀರೋನೇ ಅನ್ನುವಂಥ ಮಾತನ್ನ ಮೊದಲಿಂದಲೂ ಕೂಡ ಡ್ರೋನ್ ಪ್ರತಾಪ್ ಅವರ ತಂದೆ ಹೇಳ್ಕೊಂಡೇ ಬಂದಿದ್ರು. ಆದರೆ ಸ್ವಲ್ಪ ಸಾಕಷ್ಟು ಭಿನ್ನಾಭಿಪ್ರಾಯ, ವಾದ ವಿವಾದ, ಜಗಳ, ಕೋಪ ಎಲ್ಲವೂ ಕೂಡ ಇದ್ದಂಥ ಕಾರಣ ಅವರು ಕಂಪ್ಲೀಟ್ ಆಗಿ ದೂರವಾಗಿರ್ತಾರೆ. ಬೆಂಗಳೂರಿನಲ್ಲಿ ಇರ್ತಾರೆ, ಸಂಪರ್ಕ ಅಷ್ಟಾಗಿ ಇರೋದಿಲ್ಲ, ಫೋನ್ ನಂಬರ್ ಕೂಡ ಬ್ಲಾಕ್ ಮಾಡಿರ್ತಾರೆ. ಸೊ ಆದ್ರೆ ಈಗ ಬಿಗ್ ಬಾಸ್ ವೇದಿಕೆಯಲ್ಲಿ ಅಪ್ಪ ಮತ್ತು ಮಗ ಒಂದಾಗಿದ್ದಾರೆ. ಒಂದು ಮಾಡಿರುವಂತ ಕಿಚ್ಚ ಸುದೀಪ್ ಬಾಸ್ಗೆ ತುಂಬಾನೇ ಧನ್ಯವಾದಗಳನ್ನ ತಿಳಿಸಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಜೊತೆಗೆ ಟೀಮ್ಗೂ ಕೂಡ ಧನ್ಯವಾದ ತಿಳಿಸಿದ್ದಾರೆ. ಅದ್ಭುತವಾದಂಥ ಕ್ಷಣ, ಅದ್ಭುತವಾದಂಥ ಗಳಿಗೆ ನೀವು ಕೂಡ ಎಂಜಾಯ್ ಮಾಡ್ಬೋದು. ಈ ವಾರ ತುಂಬಾನೇ ಎಮೋಷನ್, ತುಂಬಾನೇ ಸೆಂಟಿಮೆಂಟ್ ಆಗಿರುತ್ತೆ. ಸಖತ್ತಾಗಿ ಒಂದು ಫನ್ ಟಾಸ್ಕ್ಗಳು ಕೂಡ ಇರುತ್ತೆ. ಹೀಗಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ನೋಡುವಂತ ಒಂದು ಪರ್ಫಾರ್ಮೆನ್ಸ್ಗಳು ಕೂಡ ಇರುತ್ತೆ. ಡ್ರೋನ್ ಪ್ರತಾಪ್ ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡಿದ್ದಾರೆ. ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ತಂದೆ ಬಂದಿರೋ ನಿಮಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ ಡ್ರೋನ್ ಪ್ರತಾಪ್ ಅಭಿಮಾನಿ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ವೋಟ್ ಮಾಡ್ತೀರಾ? ಅದನ್ನು ಕೂಡ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.